ಕನ್ನಡ ಸಿನಿಮಾದ ಇತಿಹಾಸದಲ್ಲೇ ಅಭಿಮಾನಿಗಳ ಹೃದಯಗಳನ್ನು ಕಿತ್ತುಕೊಂಡ ಇಬ್ಬರು ಮಹಾನಟರು ಯಾರು ಅಂತ ನೀವು ಕೇಳಿದ್ರೆ, ಒಬ್ರು ಅಣ್ಣ ಅವರು ಡಾಕ್ಟರ್ ರಾಜ್‌ಕುಮಾರ್, ಕನ್ನಡದ ಕಂದ, ಜನರ ನಾಡ ಧ್ವನಿ. ಇನ್ನೊಬ್ರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಆಕ್ಷನ್ ಶೈಲಿ, ಮನೋಜ್ಞ ಅಭಿನಯದ ಸಿಂಹ ಸ್ವರ. ಆದರೆ 70-80ರ ದಶಕದಲ್ಲೇ ಇವರಿಬ್ಬರ ಹೆಸರು ಒಂದೇ ವೇದಿಕೆಗೆ ಬಂದಾಗ ಅಭಿಮಾನಿಗಳ ನಡುವೆ ಏನೋ ವಿಭಿನ್ನ ಚರ್ಚೆ ಆಗ್ತಿತ್ತು. ಯಾವಾಗಲೂ ಯಾರ ಮೇಲೂ ಯಾರು ಕಮ್ಮಿ ಅಂತ ಕೂಡ ಮಾತಾಡ್ತಾ ಇದ್ರು. ಅದೇ ರೀತಿ ಇವಾಗ ನಾವು ಹೇಗೆ Appu versus Kichcha versus the boss versus Dhruva Sarja ಅಂತ ಏನು ಮಾತಾಡ್ತೀವಲ್ಲ, ಒಬ್ರಿಗೊಬ್ರು ಯಾವಾಗಲೂ ಕಂಪೇರ್ ಮಾಡ್ತಿರ್ತೀವಲ್ಲ, ಅದೇ ರೀತಿ ಅವಾಗಲೂ ಕೂಡ ನಡೀತಾ ಇತ್ತು. ಇಂದು ನಾವು ನೋಡೋಣ ರಾಜ್ ವರ್ಸಸ್ ವಿಷ್ಣುವರ್ಧನ್. ನಿಜವಾಗಿಯೂ ವೈರಿ ಇದ್ರ ಅಥವಾ ತುಂಬಾ ಪ್ರೇಮ ಇತ್ತ ಇವ್ರ ಮಧ್ಯೆ, ಏನಿದು ಮಾಧ್ಯಮಗಳ ಸೃಷ್ಟಿಯ ಕತೆನಾ ಅಂತ ಕೂಡ ಇವತ್ತು ನಾವು ತಿಳ್ಕೊಳ್ಳೋಕೆ ಟ್ರೈ ಮಾಡೋಣ. ರಾಜ್‌ಕುಮಾರ್ ಅವರು 1950ರ ದಶಕದಿಂದಲೇ ಕನ್ನಡದ ಸಿನಿಮಾದ ಚಕ್ರವರ್ತಿ ಅಂತಾನೆ ಕೂಡ ಕರೆಸ್ಕೊಂಡಿದ್ರು. ಅವರ ಸಂಯಮ, ಸರಳ ಜೀವನ, ಗಾಯಕಿ ಕೂಡ ಇದ್ರು, ತುಂಬಾ ಚೆನ್ನಾಗಿ ಗಾಯನ ಕೂಡ ಮಾಡ್ತಿದ್ರು. ಎಲ್ಲರಿಗೂ ಪ್ರೀತಿ ಅವರಿಂದ ಅಣ್ಣ ಅವರು ಅಂತ ಕೂಡ ಗೌರವದಿಂದ ಕರೀತಾ ಇದ್ರು ಅವ್ರನ್ನ. ವಿಷ್ಣುವರ್ಧನ್ ಅವರು 1972ರಲ್ಲಿ ನಾಗರಾವು ಚಿತ್ರದಿಂದ ಮೂಲಕ ಕನ್ನಡಿಗರ ಮನಸೂರೆಗೊಂಡು ಒಂದು ಯುವ ನಟನಾಗಿ ಕೂಡ ಕಾಣಿಸಿಕೊಂಡಿದ್ರು. ಆ ಚಿತ್ರದ ನಂತರ ಸಾಹಸ, ಹಾಸ್ಯ, ಭಾವನಾತ್ಮಕ ಪಾತ್ರಗಳಲ್ಲಿ ಪ್ರೇಕ್ಷಕರನ್ನ ಸೆಳೆದಿದ್ರು ಕೂಡ ವಿಷ್ಣುವರ್ಧನ್ ಅವರು. 70ರ ದಶಕದ ಮಧ್ಯಕ್ಕೆ ಬಂದ್ರೆ ನೀವು ಕನ್ನಡದ ಪ್ರೇಕ್ಷಕರಿಗೆ ಎರಡು ತಲೆಮಾರುಗಳು, ಎರಡು ಶೈಲಿಗಳು ಕೂಡ ಸಿಕ್ಕಿದ್ವು. ರಾಜ್ನ ಸಾಂಪ್ರದಾಯಿಕ ಶೈಲಿ ಮತ್ತು ವಿಷ್ಣುವರ್ಧನ್ನ ನವೀನ ಆಕ್ಷನ್ ಹೀರೋ ಶೈಲಿ ಕೂಡ ಸಿಕ್ಕಿತ್ತು. ಅದೇ ನೀವು 1970ರ ದಶಕ ನೋಡ್ತಾ ಬಂದ್ರೆ 1970ರಲ್ಲಿ ಕೊನೆಯಲ್ಲಿ ಅಂತ ನೀವು ಹೇಳ್ಬೋದು, ಕೆಲವು ಫಿಲ್ಮ್ ಮಾಧ್ಯಮಗಳು, ಫ್ಯಾನ್ ಕ್ಲಬ್ಗಳು ಇಬ್ಬರನ್ನು ಹೋಲಿಸಿ ಬರೆಯಲು ಶುರು ಮಾಡಿದ್ರು. ರಾಜ್ ಅಭಿಮಾನಿಗಳು ನಮ್ಮ ಅಣ್ಣ ಅವರು ಶ್ರೇಷ್ಠ, ಯಾರಿಗೂ ಹೋಲಿಕೆ ಬೇಡ ಅಂತ ಕೂಡ ಹೇಳ್ತಾ ಇದ್ರು. ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಹೊಸ ಶೈಲಿಯ ನಟ ನಮ್ಮದು, ಇದನ್ನೇ ಭವಿಷ್ಯ, ಇವರೇ ಕೂಡ ಭವಿಷ್ಯದ ಸೂಪರ್ ಸ್ಟಾರ್ ಅಂತ ಕೂಡ ಬೀಗ್ತಾ ಇದ್ರು. ಅದಕ್ಕೆ 1980ರ ದಶಕದಲ್ಲಿ ಬಿಡುಗಡೆಯಾದ ಸಾಹಸ ಸಿಂಹ, ಬಾಂದೂರಿ, ಸಿಂಗಾಪುರ್ ಕೇಸರಿ ಹೀಗೆ ವಿಷ್ಣುವರ್ಧನ್ ಅವರ ಹಿಟ್ ಸಿನಿಮಾಗಳು ಚರ್ಚೆಗೆ ಇನ್ನೂ ಇಂಧನ ತುಂಬಿದವು. ನಿಮಗೆ ಡಾಕ್ಟರ್ ರಾಜ್‌ಕುಮಾರ್ ಅವರ ಯಾವ ಮೂವಿ ಇಷ್ಟ ಅಥವಾ ವಿಷ್ಣುವರ್ಧನ್ ಅವರ ಯಾವ ಮೂವಿ ಇಷ್ಟ ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಅಷ್ಟೇ ಅಲ್ಲ, ಕೆಲವು ಪ್ರಶಸ್ತಿ ಒಂದು ನಿರ್ಣಯಗಳು, ಫಿಲ್ಮ್ ಫೇರ್ ಲೇಖನಗಳು ಇವೆರಡು ಅಭಿಮಾನಿಗಳ ನಡುವಿನ ತೀವ್ರತೆಯನ್ನು ಕೂಡ ಆಗಿನ ಕಾಲದಲ್ಲೇ ಹೆಚ್ಚಿಸಿತ್ತು. ಆದರೆ ಗಮನಿಸಿ ಸ್ನೇಹಿತರೆ, ರಾಜ್‌ಕುಮಾರ್ ಹಾಗೂ ವಿಷ್ಣುವರ್ಧನ್ ಇಬ್ಬರು ಯಾವತ್ತೂ ಸಾರ್ವಜನಿಕವಾಗಿ ಒಬ್ಬರ ವಿರುದ್ಧ ಒಬ್ಬರು ನಿಂದನೆ ಮಾಡಿರಲಿಲ್ಲ. ನಿಂದನೆ ಮಾಡಿರೋ ಯಾವ ದಾಖಲೆ ಕೂಡ ನಮ್ಮ ಹತ್ರ ಇಲ್ಲ. ವಾಸ್ತವವಾಗಿ ರಾಜ್‌ಕುಮಾರ್ ಹಲವಾರು ಸಂದರ್ಶನಗಳಲ್ಲಿ ವಿಷ್ಣು ಬಹಳ ಪ್ರತಿಭಾವಂತ, ಶ್ರಮಜೀವಿ ಅಂತ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಿಷ್ಣುವರ್ಧನ್ ಅವರು ಕೂಡ ರಾಜ್‌ಕುಮಾರ್ ಅಣ್ಣ ಅವರು ನಮಗೆ ಮಾದರಿ, ಅವರು ಕನ್ನಡದ ಪ್ರತೀಕ ಎಂಬ ಗೌರವ ಕೂಡ ಸೂಚಿಸಿದ್ದಾರೆ.
ಒಂದೇ ನೆನಪು ಏನಂತ ಅಂದ್ರೆ, ಒಂದು ನೆನಪು 1990ರ ದಶಕದಲ್ಲಿ ಬೆಂಗಳೂರಲ್ಲಿ ಒಂದು ಸಿನಿಮಾ ಫಂಕ್ಷನ್ ಅಲ್ಲಿ ಅವರಿಬ್ರು ಕೂಡ ವೇದಿಕೆ ಹಂಚ್ಕೋತಾರೆ. ಆವಾಗ ವಿಷ್ಣು ರಾಜ್‌ಕುಮಾರ್ ಅವರ ಕಾಲಿಗೆ ಬಿದ್ದು ವಿಷ್ಣುವರ್ಧನ್ ಅವರು ಆಶೀರ್ವಾದನ ಪಡಿತಾರೆ. ಅಭಿಮಾನಿಗಳ ಕಣ್ಣೀರಾಗ ಕೂಡ ತುಂಬಿ ಬರುತ್ತೆ ಅವತ್ತಿನ ದಿವಸ. ಮತ್ತೊಂದು ಕ್ಷಣ, ಶ್ರೀಮತಿ ತಾಯಮ್ಮ ಚಿತ್ರದ ಸಂದರ್ಭದಲ್ಲಿ ಇಬ್ಬರು ಕುಟುಂಬ ಸಮೇತ ಭೋಜನದಲ್ಲಿ ಕೂಡ ಭಾಗಿಯಾಗ್ತಾರೆ. ಇಂಥ ಸಂದರ್ಭಗಳು ತೋರಿಸ್ತವೆ ನಮಗೆ, ಇದು ನಟರ ನಡುವೆ ವೈಮನಸ್ಸಲ್ಲ, ಅಭಿಮಾನಿಗಳ ಅತಿಯಾದ ಭಾವನಾತ್ಮಕ ಹೋಲಿಕೆ ಮಾತ್ರ. ರಾಜ್‌ಕುಮಾರ್ 80-90ರ ದಶಕದ ಪತ್ರಿಕೆಗಳಿರ್ಬೋದು, ಮ್ಯಾಗಝೀನ್ಗಳಿರ್ಬೋದು, ಒಂದು ಸೆನ್ಸೇಷನಲ್ ಶೀರ್ಷಿಕೆಯಲ್ಲಿ ಅಭಿಮಾನಿಗಳ ಭಿನ್ನಾಭಿಪ್ರಾಯವನ್ನ ವೈರ ಅಥವಾ ಮಟ್ಟಿಗೆ ಎತ್ತಿ ತೋರಿಸುತ್ತಾರೆ ಒಂದು ವೈರತ್ವವನ್ನು. ಇದು ಸತ್ಯದ ಕತೆಗಿಂತ ಕಾಫಿ ಹೌಸ್ನಲ್ಲಿ, ಬಸ್ ನಿಲ್ದಾಣಗಳಲ್ಲಿ ನಡೆಯುವ ಯಾರು ಬೆಸ್ಟ್, ನಮ್ಮ ಹೀರೋ ಬೆಸ್ಟ್, ನಮ್ಮ ಹೀರೋ ಬೆಸ್ಟ್ ಅಂತ ಏನು ನಾವು ಮಾತಾಡ್ತೀವಲ್ಲ, ಅದು ಒಂದು ಬಣ್ಣಿಸಲಾಗಿದೆ ಅಷ್ಟೇ. ಇವತ್ತಿನ ದಿನಕ್ಕೆ ನಾವು ಇಂದು ನೋಡಿದಾಗ ರಾಜ್ ಮತ್ತು ವಿಷ್ಣು ಇಬ್ಬರನ್ನು ಕನ್ನಡದ ಆಸ್ತಿಯಾಗಿ ಪರಿಗಣಿಸ್ತೀವಿ. ಒಬ್ಬರು ಸಾಂಪ್ರದಾಯಿಕ ಸಂಕೇತವಾದರೆ ಮತ್ತೊಬ್ಬರು ನವೀನತೆಯ ಪ್ರತೀಕವಾಗಿದ್ದಾರೆ. ಅವರ ಸಿನಿಮಾಗಳು, ಹಾಡುಗಳು, ಸಂದೇಶಗಳು ಇಂದಿಗೂ ಕೂಡ ಅಭಿಮಾನಿಗಳ ಹೃದಯದಲ್ಲಿ ಜೀವಂತವಾಗಿದೆ. ಹೀಗಾಗಿ ರಾಜ್ ವರ್ಸಸ್ ವಿಷ್ಣು ಎಂಬ ಮಾತಿಗಿಂತ ರಾಜ್ ಮತ್ತು ವಿಷ್ಣು ಎಂಬ ಮಾತೇ ಕನ್ನಡಿಗರಿಗೆ ಸೂಕ್ತವಾಗಿದೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೇನನ್ಸುತ್ತೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾವು ಇಬ್ಬರನ್ನು ಸಮಾನವಾಗಿ ನೆನೆದು ಗೌರವಿಸೋಣ. ಏಕೆಂದ್ರೆ ಇವರಿಬ್ಬರು ಇಲ್ದಿದ್ರೆ ಕನ್ನಡ ಸಿನಿಮಾ ಇಷ್ಟು ಸಮೃದ್ಧವಾಗಿ ಬೆಳಿಲಿಕ್ಕೆ ಆಗ್ತಾನೆ ಇರಲಿಲ್ಲ. ಇವರಿಬ್ಬರು ಎರಡು ದೀಪಗಳು, ಆದ್ರೆ ಒಂದೇ ಬೆಳಕು ಅಂತ ಕೂಡ ನಾನು ಕರಿತೀನಿ. ನಿಮ್ಗೇನನ್ಸುತ್ತೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ರಾಜ್‌ಕುಮಾರ್ ಹಾಗೂ ವಿಷ್ಣುವರ್ಧನ್, ಇವಾಗ ನಿಮಗೆ ಗೊತ್ತಿರೋ ಹಾಗೆ ವಿಷ್ಣು ಅವರ ಸಮಾಧಿ ಜಾಗವನ್ನು ಇವಾಗ ನೆಲಸಮಗೊಳಿಸಿದ್ದಾರೆ. ಅದೇ ರೀತಿ ಮೈಸೂರಿನಲ್ಲಿ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕವನ್ನು ನಿರ್ಮಾಣಗೊಳಿಸಿದ್ದಾರೆ. ಮೈಸೂರಿನ ನಗರ ಪ್ರಾಂತ್ಯದಿಂದ 15ರಿಂದ 20 ಕಿಲೋಮೀಟರ್ ಅಷ್ಟು ದೂರದಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಇದೆ. ಅದಕ್ಕೆ ನೀವು ವಿಸಿಟ್ ಮಾಡಿಲ್ಲ ಅಂದ್ರೆ ಹೋಗಿ ದಯಮಾಡಿ ವಿಸಿಟ್ ಮಾಡಿ. ಇಲ್ಲಿ ಸಮಾಧಿ ನೆಲಸಮ ಆದ್ರೆ ಏನಂತೆ, ವಿಷ್ಣುವರ್ಧನ್ ಅವರಾಗ್ಲಿ ರಾಜ್‌ಕುಮಾರ್ ಅವರಾಗ್ಲಿ ಯಾವಾಗಲೂ ನಮ್ಮ ಮನಸ್ಸಲ್ಲಿರ್ತಾರೆ, ನಮ್ಮ ಭಾವನೆಗಳಲ್ಲಿರ್ತಾರೆ. ಹಾಗೂ ಅವರ ಆಕ್ಟಿಂಗ್ ಶೈಲಿಯನ್ನು ಎಷ್ಟೋ ಜನ ಇವತ್ತಿಗೂ ಕೂಡ ಮಿಮಿಕ್ ಮಾಡ್ತಾರೆ. ವಿಷ್ಣುವರ್ಧನ್ ಅವರ ಒಂದು ಖಡ್ಗ ಹಾಕೊಂಡು ಎಡಗೈಯಲ್ಲಿ ಒಂದು ಸ್ಟೈಲ್ ತೋರಿಸ್ತಾರಲ್ಲ, ಅದು ಕೂಡ ನನಗಂತೂ ತುಂಬಾ ಇಷ್ಟ. ನಿಮ್ಗೇನ್ ಅನ್ಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೂ ರಾಜ್‌ಕುಮಾರ್ ಅವರ ಹಳೆ ಹಾಡುಗಳು ಕೂಡ ಎಷ್ಟೋ ಅರ್ಥಬದ್ಧವಾಗಿದೆ, ಎಷ್ಟೋ ನಮ್ಗೆ ಇವತ್ತಿಗೂ ಕೂಡ ಇಷ್ಟು ವರ್ಷಗಳಾದ್ರೂ ಕೂಡ ಅವ್ರ ಹಾಡುಗಳು, ಮೂವಿಗಳು ಬಂದರೂ ಕೂಡ ಇವತ್ತಿಗೂ ನಮಗೆ ಎಷ್ಟೋ ನಮ್ಮ ಪ್ರಾಬ್ಲಮ್ಗಳಿಗೆ ಆ ಸೊಲ್ಯೂಷನ್ಗಳು ಆ ಹಾಡಿನಲ್ಲಿರ್ತವೆ ಅಂತ ನನ್ನ ಭಾವನೆ. ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ನಿಮಗೆ ರಾಜ್‌ಕುಮಾರ್ ಅವ್ರ ಇಷ್ಟನಾ ಅಥವಾ ನೀವು ವಿಷ್ಣುವರ್ಧನ್ ದಾದಾ ಅವರ ಅಭಿಮಾನಿ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೂ ವಿಷ್ಣುವರ್ಧನ್ ಅವ್ರಿಗೆ ಪ್ರಾಣಿ ಪ್ರಿಯ ಆಗಿದ್ರು ಅವರು. ಹಲವಾರು ನಾಯಿಗಳಿರ್ಬೋದು ಮನೇಲಿ ಯಾವಾಗಲೂ ಸಾಕೋರು. ರಾಜ್‌ಕುಮಾರ್ ಅವರು ಶಿಸ್ತುಬದ್ಧವಾದ ಜೀವನವನ್ನು ನಡೆಸಿದ್ರು. ಯೋಗ ಇರಲಿ, ಪ್ರಾಣಾಯಾಮ ಇರಲಿ ಜಾಸ್ತಿ ಮಾಡೋರು. ವಿಷ್ಣುವರ್ಧನ್ ಅವರು ಕುಸ್ತಿ ಪಟುವಾಗಿದ್ರು, ಕುಸ್ತಿಯನ್ನು ಕೂಡ ತುಂಬಾ ಫಾಲೋ ಮಾಡೋರು. ಹಾಗೂ ಫುಟ್ಬಾಲ್ ಅವ್ರಿಗೆ ತುಂಬಾ ಇಷ್ಟವಾದ ಕ್ರೀಡೆ ಆಗಿತ್ತು. ರಾಜ್‌ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಎಷ್ಟೋ ಜನಕ್ಕೆ ಗೊತ್ತಿಲ್ದಂಗೆ, ಎಡಗೈಗೆ ಗೊತ್ತಾಗ್ದಂಗೆ ಬಲಗೈಲಿ ಸಹಾಯ ಮಾಡಿದ್ರೆ ಎಡಗೈಗೆ ಗೊತ್ತಾಗಬಾರ್ದು ಅಂತ ನಾವು ಕರಿತಿಲ್ಲ. ಅದೇ ರೀತಿ ಹಲವಾರು ಜನಕ್ಕೆ ಸಹಾಯವನ್ನ ಮಾಡಿದ್ದಾರೆ, ಹಲವಾರು ಜೀವನವನ್ನು ಉದ್ಧಾರ ಕೂಡ ಮಾಡಿದ್ದಾರೆ. ಅಪ್ಪು ಪುನೀತ್ ರಾಜ್‌ಕುಮಾರ್ ಅವರು ಕೂಡ ಇದೇ ರೀತಿ ಅವರ ತಂದೆಯನ್ನೇ ಕೂಡ ಫಾಲೋ ಮಾಡಿದ್ದಾರೆ ಅಂತ ಹೇಳ್ತಾ, ರಾಜ್‌ಕುಮಾರ್ ಅವರಾಗ್ಲಿ ವಿಷ್ಣುವರ್ಧನ್ ಆಗಲಿ ಕನ್ನಡದ ಅವಾಗ್ಲೇ ಹೇಳದ್ನಲ್ಲ, ಒಂದೇ ದೀಪ ಎರಡು ಬೆಳಕು ಅಂತ ಹೇಳ್ತಾ ಇಷ್ಟು ನನ್ನ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ನಿಮ್ಗೆ ಯಾವ್ದಾದ್ರು ಹೊಸ ಹೀರೋಗಳ ಬಗ್ಗೆ ಕಂಪ್ಯಾರಿಸನ್ ಬೇಕಂತ ಅಂದ್ರೆ, ಇದೇ ರೀತಿ ನಿಮಗೆ ಹೊಸ ಅಪ್ಡೇಟ್ಗಳು ಬೇಕು ಅಂತ ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಸಪೋರ್ಟ್ನ ಮುಂದುವರಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ.